ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ಪ್ರತಿಯೊಬ್ಬರು ಸಹ ನನ್ನ ಆತ್ಮೀಯ ವೀಕ್ಷಕರೆಲ್ಲರೂ ಸಹ ಈ ಒಂದು ವಾರ್ಷಿಕ ಭವಿಷ್ಯವನ್ನು ಪರಿಶೀಲಿಸಿದ ತುಂಬಾ ಸಂತೋಷ. ಹಾಗೆ ಬರುತ್ತಿರುವಂತಹ ಮಾಸ ಭವಿಷ್ಯ ಯಾವ ರೀತಿಯಾಗಿದೆ ಎಂಬುದನ್ನು ನೋಡೋಣ. ಖಂಡಿತ ಈ ಒಂದು ಫೆಬ್ರವರಿ ಮಾಸದಲ್ಲಿ ನಮ್ಮ ದ್ವಾದಶ ರಾಶಿ ಫಲಗಳಲ್ಲಿ ಮಧ್ಯ ರಾಶಿ ಇರುವಂತಹ ರಾಶಿಗಳು ಯಾವ ರೀತಿಯಾಗಿ ನಮಗೆ ಫಲ ಕೊಡಲಿದೆ, ಯಾವ ಗ್ರಹಗಳ ಸಂಚಾರ ಯಾವ ರೀತಿಯಾಗಿ ಅದರ ಪರಿಣಾಮ ನಮಗೆ ಉಂಟಾಗಲಿದೆ ಈ ಒಂದು ಮಾಸದಲ್ಲಿ ಎಂಬುದನ್ನು ತಿಳಿಯೋಣ. ಖಂಡಿತ ಮಿಥುನ ರಾಶಿ, ಈ ರಾಶಿಯವರಿಗೆ ಈ ಒಂದು ಮಾಸವು ಉತ್ತಮವಾಗಿರುತ್ತದೆ. ಹಾಗೆ ಗುರುಗ್ರಹವು ನಿಮ್ಮ ಒಂದು ಹನ್ನೊಂದನೇ ಮನೆಯಲ್ಲಿ ನೆಲೆಸಿದ್ದರಿಂದ ನಿಮ್ಮ ಆಸೆಗಳು ಕೂಡ ಪೂರೈಕೆ ಆಗ್ತದೆ ಅಂತ ಹೇಳ್ಬೋದು. ಇನ್ನು ವೃತ್ತಿ ಜೀವನದ ಈ ಒಂದು ಮಾಸದಲ್ಲಿ ಅತ್ಯುತ್ತಮವಾಗಿರ್ತದೆ ಅವರಿಗೆ. ಹತ್ತನೇ ಮನೆಯ ಅಧಿಪತಿ ಗುರು ಹನ್ನೊಂದನೇ ಮನೆಯಲ್ಲಿದ್ದು ನಿಮ್ಮ ಒಂದು ಮೇಲಧಿಕಾರಿಗಳಿಗೆ ಪ್ರೀತಿ ಪಾತ್ರರಾಗ್ತಾರೆ ಅಂತ ಹೇಳ್ಬೋದು. ಹಾಗೆ ಶುಕ್ರ ಮತ್ತು ಮಂಗಳನ ನಿರೀಕ್ಷೆಗೆ ಅನುಸಾರವಾಗಿ ಬೆಳವಣಿಗೆ ಮತ್ತು ಅಭಿವೃದ್ಧಿಯನ್ನು ಕೂಡ ಅದು ನೀಡುತ್ತದೆ ನಿಮಗೆ. ಇನ್ನು ವ್ಯವಹಾರದಲ್ಲಿ ನೋಡುವುದಾದರೆ ನೀವು ಹೊಸ ಪ್ರಯತ್ನಗಳನ್ನು ಕೂಡ ಮಾಡುತ್ತೀರಾ. ಇದರಿಂದ ಮುಂದಿನ ಭವಿಷ್ಯದಲ್ಲಿ ಲಾಭದ ಸಾಧ್ಯತೆ ನಿಮಗೆ ಕಾಣ್ತದೆ ಅಂತ ಹೇಳ್ಬೋದು, ಕಾಣಬಹುದು, ಕಾಣ್ತದೆ ಖಂಡಿತ ಅಂತ ಹೇಳ್ಬೋದು. ಇನ್ನು ಗುರುಗ್ರಹವು ನಿಮ್ಮನ್ನು ಉತ್ತಮಗೊಳಿಸಲು ಸಹಾಯ ಕೂಡ ಮಾಡ್ತದೆ. ಹಾಗೆ ನಾಲ್ಕನೇ ಮನೆಯಲ್ಲಿ ಕೇತು ಮತ್ತು ಹತ್ತನೇ ಮನೆಯಲ್ಲಿ ರಾಹು ಇರುವುದರಿಂದ ಈ ಒಂದು ಮಾಸದಲ್ಲಿ ಕೌಟುಂಬಿಕ ವಿಷಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಏರಿಳಿತಗಳನ್ನು ಕೂಡ ನೀವು ಕಾಣ್ತೀರಾ ಅಂತ ಹೇಳ್ಬೋದು. ಏರಿಳಿತಗಳಿಂದ ಕೂಡಿರ್ತದೆ ಅದು. ಇದರಿಂದಾಗಿ ಈ ರಾಶಿಯವರಿಗೆ ತಮ್ಮ ಒಂದು ಮನೆಯಲ್ಲಿ ಅವರಿಗೆ ಸ್ವಲ್ಪ ಮಟ್ಟಿಗೆ ಮನಸ್ಸು ಇರೋದಿಲ್ಲ. ಸಹಜ ಅಲ್ವಾ, ಯಾರಿಗೇ ಆಗ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಅನ್ಸರಿ, ಏ ಯಾಕ್ ಬೇಕಪ್ಪ ಅನ್ನುವಂತ ಒಂದು ಒಂದ್ ಸೆಕೆಂಡ್ ಒಂದ್ ನಿಮಿಷ ಈ ರೀತಿಯಾಗಿ ಫೀಲ್ ಆಗ್ಬೋದು. ಆದ್ರೆ ಮತ್ತೆ ಸರಿ ಹೋಗ್ತದೆ ಖಂಡಿತ. ಆದ್ರೆ ಫೆಬ್ರವರಿ ಹದಿಮೂರರಂದು ಶನಿ ಒಂಬತ್ತನೇ ಮನೆಗೆ ಸೂರ್ಯನು ಪ್ರವೇಶಿಸ್ತಾನೆ. ಇದರಿಂದಾಗಿ ಈ ರಾಶಿಯವರ ಒಡ ಹುಟ್ಟಿದವರಿಂದ ಪರಿಸ್ಥಿತಿಗಳು ಸುಧಾರಣೆಗೊಳ್ಳುತ್ತದೆ. ಇನ್ನು ಪ್ರೀತಿ ಪ್ರೇಮದ ವಿಚಾರದಲ್ಲಿ ನೋಡಿದರೆ ಈ ಮಾಸದ ಪ್ರಾರಂಭದಲ್ಲಿ ಅವರಿಗೆ ಅನುಕೂಲಕರವಾಗಿದೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಪ್ರೇಮಿಯ ನಡುವೆ ಪ್ರೀತಿ ಕೂಡ ಬೆಳೀತದೆ. ಇನ್ನು ಈ ಪ್ರೀತಿಯಿಂದ ಪ್ರೇಮ ಪ್ರೇಮಿಗಳಿಗೆ ಅವರ ವಿವಾಹಕ್ಕೆ ಕೂಡ ಅವರಿಗೆ ಯೋಗ್ಯವಾದಂತಹ ಮಾಸವಾಗಿರ್ತದೆ ಅಂತ ಹೇಳ್ಬೋದು, ಅವರಿಗೆ ಉತ್ತಮವಾಗಿದೆ ಅಂತ ಹೇಳ್ಬೋದು. ಇನ್ನು ಮಾಸದ ದ್ವಿತೀಯಾರ್ಧದಲ್ಲಿ ವೈವಾಹಿಕ ಸಂಬಂಧಗಳ ಸಾಧ್ಯತೆ ಇದೆ ಅಂತ ಕೂಡ ತಿಳಿಸಲಾಗಿದೆ. ಇನ್ನು ಆರ್ಥಿಕ ಪರಿಸ್ಥಿತಿಯು ಈ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಏರಿಳಿತಗಳಿಂದ ಕೂಡಿರುತ್ತದೆ. ಹಾಗೆ ಮಾಸದ ಕೊನೆಯಲ್ಲಿ ಮಂಗಳ ಮತ್ತು ಶುಕ್ರ ಗ್ರಹಗಳು ಎಂಟನೇ ಮನೆಗೆ ಬರುವುದರಿಂದ ಹೊಸ ಹೂಡಿಕೆಯು ನಿಮಗೆ ಅನುಕೂಲಕರವಾಗಿರುವುದಿಲ್ಲ.
ಇನ್ನು ಈ ರಾಶಿಯವರು ತಮ್ಮ ಒಂದು ಕೆಲಸದ ಕಡೆ ಹೆಚ್ಚು ಗಮನ ಹರಿಸಬೇಕಾಗ್ತದೆ. ಇನ್ನು ಆರೋಗ್ಯ ನೋಡುವುದಾದರೆ ಖಂಡಿತ ಆರೋಗ್ಯವೇ ಭಾಗ್ಯ. ಆರೋಗ್ಯದ ಕಡೆ ತುಂಬಾ ಗಮನ ಕೊಡಬೇಕಾಗ್ತದೆ ಪ್ರತಿಯೊಂದು ರಾಶಿಯವರು ಸಹ ಅಷ್ಟೇ. ಇನ್ನು ಈ ಒಂದು ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಆರೋಗ್ಯ ನೋಡುವುದಾದರೆ ಹೊಟ್ಟೆ ನೋವು ಕಾಣಿಸಿಕೊಳ್ಳಬಹುದು. ಆದ್ದರಿಂದ ನೀವು ಸ್ವಲ್ಪ ನಿಮ್ಮ ಒಂದು ಆಹಾರ ಸೇವನೆಯಲ್ಲಿ ಯಾವ ರೀತಿಯಾಗಿರ್ಬೇಕು ಎಂಬುದನ್ನು ನೀವು ವೈದ್ಯರ ಬಳಿ ತಪಾಸಣೆ ಮಾಡಿಕೊಂಡು ಆ ರೀತಿಯಲ್ಲಿ ಮಾಡಿಕೊಂಡು ತುಂಬಾ ಅನುಕೂಲ ಅಂತ ಹೇಳ್ಬೋದು. ಇನ್ನು ಪರಿಹಾರ, ಯಾವುದೇ ರಾಶಿಯಾಗಲಿ ಪ್ರತಿಯೊಂದು ಮಾಸದಲ್ಲೂ ಸಹ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದೇ ಬರ್ತದೆ. ಸಮಸ್ಯೆ ಇಲ್ಲ ಅಂದ್ರೆ ಇರ್ಲಿಕ್ಕೆ ಆಗೋಲ್ಲ ಅಲ್ಲ, ಖಂಡಿತ ಸಮಸ್ಯೆ ಬೇಕು, ಜೀವನ ಮಾಡಬೇಕು. ಹಾಗಾಗಿ ಈ ಒಂದು ಮಾಸದಲ್ಲಿ ಈ ಒಂದು ರಾಶಿಯವರಿಗೆ ಪರಿಹಾರ ಬಂದಿರುವಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕ ಚಿಕ್ಕದಾಗಿ ಪರಿಹಾರ ತಿಳಿಸ್ತಾನೆ. ಪರಿಹಾರ ಅಂತಂದ್ರೆ ಅವರು ಭಾನುವಾರದ ದಿನದಂದು ಸೂರ್ಯದೇವನಿಗೆ ನೀರನ್ನ ಅರ್ಪಿಸ್ಬೇಕು, ಜಲಾರ್ಘ್ಯವನ್ನು ಮಾಡಬೇಕು. ಸೂರ್ಯದೇವತಾಭ್ಯೋ ನಮಃ ಅಂತ ಹೇಳಿ ಬೆಳಗಿನ ಸಮಯದಲ್ಲಿ, ಬೆಳಗಿನ ಜಾವದಲ್ಲಿ ಈ ರೀತಿಯಾಗಿ ಅವರು ಮಾಡಿದರೆ, ಸೂರ್ಯದೇವನಿಗೆ ಸಮರ್ಪಣೆ ಮಾಡಿದರೆ ಖಂಡಿತ ತುಂಬಾ ಅನುಕೂಲ ಆಗ್ತದೆ. ಹಾಗೆ ಅವರಲ್ಲಿರುವಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತದೆ ಅಂತ ಹೇಳ್ಬೋದು. ಖಂಡಿತ ವೀಕ್ಷಕರೇ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.